ಚಿಕ್ಕೋಡಿ ತಾಲೂಕಿನಲ್ಲಿ ಕಬ್ಬು ಕಟಾವು ಆರಂಭವಾಗಿದೆ. ಕಬ್ಬು ಕಟಾವು ಮಾಡುವ ಕಾರ್ಮಿಕರ ಬದಲಿಗೆ ಕಬ್ಬು ಕಟಾವು ಯಂತ್ರಗಳಿಗೆ ರೈತರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಈ ವರ್ಷ ಚಿಕ್ಕೋಡಿ ತಾಲೂಕಿನ ಸದಲಗಾ ಪ್ರದೇಶದಲ್ಲಿ ಕಬ್ಬು ಕಟಾವು ಮಾಡುವ ಕಾರ್ಮಿಕರ ಕೊರತೆಯಿತ್ತು. ಆದರೆ ಈಗ ಮಹಾರಾಷ್ಟ್ರದ ಕೈಗಾರಿಕೋದ್ಯಮಿಗಳು ಕರ್ನಾಟಕದ ಸದಲಗಾ ಮತ್ತು ಅದರ ಸುತ್ತಮುತ್ತಲಿನ ಪ್ರದೇಶಗಳತ್ತ ಗಮನಹರಿಸಿರುವುದರಿಂದ ಸದಲಗಾ ಪ್ರದೇಶದಲ್ಲಿ ದೊಡ್ಡ ಪ್ರಮಾಣದ ಕಬ್ಬು ಕಟಾವು ನಡೆಯುತ್ತಿದೆ. ಒಂದು ಸದಲಗಾ ನಗರದಲ್ಲಿ ಸುಮಾರು 20ರಿಂದ 22 ಕಬ್ಬು ಕಟಾವು ಯಂತ್ರಗಳು ಕಾರ್ಯನಿರ್ವಹಿಸುತ್ತಿವೆ. ಆದ್ದರಿಂದ ಒಂದು ಕಬ್ಬು ಕಟಾವು ಯಂತ್ರವು ದಿನಕ್ಕೆ ಸರಿಸುಮಾರು 2ರಿಂದ 3 ಎಕರೆ ಕಬ್ಬು ಕಟಾವು ಮಾಡುತ್ತದೆ ಮತ್ತು ಈ ರೀತಿಯಾಗಿ ಪ್ರತಿದಿನ ಸದಲಗಾ ನಗರ ಪ್ರದೇಶದಲ್ಲಿ 50ರಿಂದ 70 ಎಕರೆ ಕಟಾವು ಮಾಡಲಾಗುತ್ತಿದೆ. ನಗರದಾದ್ಯಂತ ಕಬ್ಬು ಕಟಾವು ಯಂತ್ರಗಳು ಕಂಡುಬರುತ್ತವೆ. ಈ ರೀತಿ ಕಟಾವು ಮಾಡುದರೆ ಒಂದು ತಿಂಗಳೊಳಗೆ ಕಟಾವು ಮಾಡುವ ಪ್ರದೇಶವು ಕೊನೆಗೊಳ್ಳುತ್ತದೆ ಎಂದು ಕಂಡುಬರುತ್ತಿದೆ. ಆದರೆ ಇದರ ದುಷ್ಪರಿಣಾಮವೆಂದರೆ ಹೈನುಗಾರಿಕೆಗೆ ಪೂರಕವಾದ ಮೇವು ಲಭ್ಯವಾಗುತ್ತಿಲ್ಲ. ಕಬ್ಬು ಒಕ್ಕಣೆ ಯಂತ್ರದಿಂದಾಗಿ ಪ್ರಾಣಿಗಳಿಗೆ ಕಬ್ಬಿನ ಮೇವು ಸಿಗುವುದು ಕಷ್ಟಕರವಾಗಿದೆ. ಮಹಾರಾಷ್ಟ್ರದ ಅನೇಕ ಕಾರ್ಖಾನೆಗಳು ಸದಲಗಾ ನಗರ ಪ್ರದೇಶಕ್ಕೆ ಕಬ್ಬು ಒಕ್ಕಣೆ ಯಂತ್ರಗಳನ್ನು ಕಳುಹಿಸುವ ಮೂಲಕ ಕಬ್ಬು ಸಾಗಿಸುವ ಕೆಲಸವನ್ನು ಗಂಭೀರವಾಗಿ ಪ್ರಾರಂಭಿಸಿವೆ ಎಂದು ಗಡಿ ಪ್ರದೇಶದ ರೈತರು ಸಂತೋಷಪಟ್ಟಿದ್ದಾರೆ. ಏಕೆಂದರೆ ನವೆಂಬರ್, ಡಿಸೆಂಬರ್ನಲ್ಲಿ ಕಬ್ಬು ಪ್ರದೇಶ ತೆರವುಗೊಳಿಸಿದ ನಂತರ ರಬಿ ಬೆಳೆಗೆ ಅನುಕೂಲ ವಾತಾವರಣ ಸೃಷ್ಟಿಯಾಗಿದೆ. ಈ ವರ್ಷ ರಬಿ ಬೆಳೆಯ ವಿಸ್ತೀರ್ಣ ಹೆಚ್ಚಾಗುವ ನಿರೀಕ್ಷೆಯಿದೆ. ಪ್ರಸ್ತುತ ಈ ಪ್ರದೇಶದಲ್ಲಿ ಕಡಲೆ, ಗೋಧಿ, ಜೋಳ, ನೆಲಗಡಲೆ ಬೆಳೆಯಲಾಗುತ್ತಿದೆ. ಜನರು ಈ ರಬಿ ಬೆಳೆಯತ್ತ ಹೆಚ್ಚು ಒಲವು ತೋರುತ್ತಿದ್ದಾರೆ ಮತ್ತು ಈ ರಬಿ ಬೆಳೆಯನ್ನು ಕಬ್ಬಿಗೆ ಪರ್ಯಾಯ ಬೆಳೆಯಾಗಿ ನೋಡಲಾಗುತ್ತಿದೆ. ಸದಲಗ ನಗರ ಪ್ರತಿನಿಧಿ ಅಣ್ಣಾಸಾಹಿಬ್ ಖಾದಂ.